ಶಾಸಕ BR Patil ಈಗ ರೆಬಲ್ ನಾಯಕ ಅಂತ ಗುರುತಿಸ್ಕೊಳ್ತಿದ್ದಾರೆ ಕಾಂಗ್ರೆಸ್ ಪಾಳ್ಯದಲ್ಲಿ. ಈ ಬಿಜೆಪಿ ಪಾಳ್ಯದಲ್ಲಿ ಯತ್ನಾಳ್ ಹೆಂಗಿದ್ರಲ್ಲ ಫೈರ್ ಬ್ರ್ಯಾಂಡ್ ಅಂತ, ಹಂಗೆ ಈಗ BR Patil ಅವ್ರು ನೋಡೋದಕ್ಕೆ ಸಿಗ್ತಾ ಇದೆ ನಮಗೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಇದ್ದಂತಹ BR Patil ಈಗ ಅವರು ಕೊಟ್ಟಿರುವಂತಹ ಹೇಳಿಕೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾನವನಲ್ಲ, ನಾನು ಹಾಗೆ ಹೇಳೇ ಇಲ್ಲ ಅಂತ ಉಲ್ಟಾ ಹೊಡೆದು ಬಿಟ್ಟಿದ್ದಾರೆ ಶಾಸಕ BR Patil. Siddaramaiah luckily CM ಹಾಕಿದ್ದಾರೆ ಅಂತ BR Patil ಹೇಳಿಕೆ ಕೊಟ್ಟಿದ್ರು. ಸಿದ್ದರಾಮಯ್ಯನವ್ರಿಗೆ ಸೋನಿಯಾ ಗಾಂಧಿ ಭೇಟಿ ಮಾಡಿಸಿದ್ದೆ ನಾನು, ಈಗ ನನ್ನ ಹೇಳಿಕೆ ತಿರುಚಿದ್ದಾರೆ ಅಂತ BR Patil ಅವರೇ ಹೇಳ್ತಿದ್ದಾರೆ. ಯಾಕೆ ಸರ್ ನೀವು ಹೇಳಿದ್ ನಿಮಗೆ ನೆನಪಿರಲ್ವಾ ಅನ್ನೋದು ಪ್ರಶ್ನೆ. ಯಾವಾಗ್ಲೂ ಕೂಡ ಹೇಳಿರುವ ಹೇಳಿಕೆಗಳಿಗೆ, ಲೀಕ್ ಆಗಿರುವ ಆಡಿಯೋಗಳಿಗೆ ಸಂಬಂಧಪಟ್ಟಂತೆ ನಾನೇ ಹೇಳಿದ್ದೀನಿ ರೀ, ಅದ್ರಲ್ಲಿ ತಪ್ಪೇನಿದೆ, ದಾಖಲೆ ಇದೆ, ಭೇಟಿ ಆದ್ರೆ ನಾನು ಮಾಹಿತಿ ಕೊಡೋದಕ್ಕೆ ಸಿದ್ಧ, ಯಾರ್ ಬೇಕಾದ್ರೂ ನನ್ನನ್ನ ಕರೀಲಿ ಅಂತ ಹೇಳಿದಂತ BR Patil ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸಿದ್ದರಾಮಯ್ಯನವರು ಲಾಟ್ರಿ ಸಿಎಂ ಅಂತ, ಲಕ್ಕಿಲಿ ಅಲ್ಲ ಲಾಟ್ರಿ ಸಿಎಂ ಅಂತ. ಆ ಲಾಟ್ರಿ ಸಿಎಂ ಅಂತ ಯಾಕೆ BR Patil ಅವರು ಪ್ರಸ್ತಾಪ ಮಾಡಿದ್ರು ಅನ್ನೋದು ಪ್ರಶ್ನೆ. ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ರಿಯಾಕ್ಷನ್ ಕೊಟ್ರು ಬಿಡಿ, ಇಲ್ಲ ನನ್ ಲಕ್ಕಿ ಸಿಎಂ ಹಂಗಾಗಿ ಲಾಟ್ರಿ ಸಿಎಂ ಅಂತ ಹೇಳಿರ್ಬೇಕು ಬಿಡಿ ಅಂತ ಅವರು ಜಸ್ಟ್ ತಮಾಷೆಯಾಗಿ ತೆಗೆದುಕೊಂಡು ಅದನ್ನ ಬಿಟ್ರು. ಆದ್ರೆ ವರಿಷ್ಠರನ್ನ ಭೇಟಿ ಮಾಡಿಸಿದ್ದೆ ನಾನು ಸಿದ್ದರಾಮಯ್ಯನವ್ರನ್ನ, ಅವ್ರು ಸಿಎಂ ಆಗೋದಕ್ಕೆ ನಾನೇ ಕಾರಣ, ಅವ್ರು ಲಾಟ್ರಿ ಸಿಎಂ ಅನ್ನೋ ರೀತಿಯಲ್ಲೆಲ್ಲ ಹೇಳಿಕೆ ಕೊಟ್ಟಂತಹ BR Patil ಅವರು ಈಗ ಸಡನ್ ಆಗಿ ಉಲ್ಟಾ ಹೊಡಿತಾ ಇರೋದು ಯಾಕೆ? ಇದೆಲ್ಲವೂ ಕೂಡ ಪ್ರಶ್ನೆ ಆಗ್ತಾ ಇದೆ. ನಿನ್ನೆ ನಾನೇ ಹೇಳ್ದೆ ಅಂದ್ರು BR Patil ಅವರು, ಇವತ್ತು ಉಲ್ಟಾ ಹೊಡಿತಿದ್ದಾರೆ. ಏನ್ ಹೇಳಿದ್ರು, ಅವರ ಹೇಳಿಕೆಯಲ್ಲಿ ಯಾವ ರೀತಿ ವ್ಯತ್ಯಾಸಗಳಿದೆ ನೋಡ್ಕೊಂಡ್ ಬನ್ನಿ.
ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೇಳಿಕೆಯನ್ನು ತಿರುಚಿ ನನ್ನ ತೇಜೋವಧೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ನಾನು ಇವತ್ತು KR ಪೇಟೆಯಲ್ಲಿ ಯಾರೋ ನನ್ನ ಆತ್ಮೀಯ ಸ್ನೇಹಿತರಿಗೆ ಮಾತನಾಡುವಾಗ ಸಿದ್ದರಾಮಯ್ಯನವರ ವಿಷಯ ಪ್ರಸ್ತಾಪ ಆದಾಗ ನಾನು ಕೆಲವು ಅವ್ರ ಬಗ್ಗೆ ಮಾತಾಡಿದ್ದೇನೆ. ಅವರು ಲಕ್ಕಿ ಲಾಟ್ರಿ ಇತ್ತು, CM ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿರೋದು ಸಂಪೂರ್ಣ ತಪ್ಪು. ಸೋನಿಯಾ ಗಾಂಧಿಗೆ ಭೇಟಿ ಮಾಡುವಾಗ ನನ್ನ ಜೊತೆಗೆ ಹೋಗಿದ್ದೆ. ಅವರು ಸೋನಿಯಾ ಗಾಂಧಿಗೆ ಭೇಟಿ ಈ ಸಲ ಬೇಡ ಅಂತ ಹೇಳ್ತಾಯಿದ್ರು. ನಾನೇ ಒತ್ತಾಯ ಮಾಡಿ ಸೋನಿಯಾ ಗಾಂಧಿನ ಭೇಟಿ ಮಾಡಿಸೋಕ್ಕೆ ಹೇಳಿದಾಗ ಹೋದರು ಅವರು. ಅವರೊಬ್ಬ ಮಾಸ್ ಲೀಡರು, ಅವರಿಗೆ ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ನನಗಿಲ್ಲ. ಅವರು ಮತ್ತು ನನ್ನ ಆತ್ಮೀಯ ಸಂಬಂಧವನ್ನು ಹಾಳು ಮಾಡೋದಕ್ಕೆ ಕೆಲವರು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾಯಿದ್ದಾರೆ. ಏನು 9 ಜನ ಶಾಸಕರು ನಾವು JDS ಬಿಟ್ಟು ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಸೇರಿದ್ದೀವಿ. ಕಾಂಗ್ರೆಸ್ ಕೂಡ ಅವರ ಜನಬೆಂಬಲವನ್ನು ನೋಡಿ ಅವರನ್ನು ಮುಖ್ಯಮಂತ್ರಿ ಮಾಡಿತು ಹೊರತಾಗಿ ನಾವು ಹೇಳೋದ್ರಿಂದ ಮಾಡಿಲ್ಲ. ಇದು ಸಿದ್ದರಾಮಯ್ಯನವರು ನಮ್ಮ ಸಂಬಂಧ ಹಾಳು ಮಾಡೋದಕ್ಕೆ ಕೆಲವರು ಮಾಡ್ತಾ ಇರೋದು ಸರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಎಲೆಕ್ಟ್ರಾನಿಕ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೇಳಿಕೆಯನ್ನು ತಿರುಚಿ ನನ್ನ ತೇಜೋವಧೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ನಾನು ಇವತ್ತು KR ಪೇಟೆಯಲ್ಲಿ ಯಾರೋ ನನ್ನ ಆತ್ಮೀಯ ಸ್ನೇಹಿತರಿಗೆ ಮಾತನಾಡುವಾಗ ಸಿದ್ದರಾಮಯ್ಯನವರ ವಿಷಯ ಪ್ರಸ್ತಾಪ ಆದಾಗ ನಾನು ಕೆಲವು ಅವ್ರ ಬಗ್ಗೆ ಮಾತಾಡಿದ್ದೇನೆ. ಅವರು ಲಕ್ಕಿ ಲಾಟ್ರಿ ಇತ್ತು, CM ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿರೋದು ಸಂಪೂರ್ಣ ತಪ್ಪು. ಸೋನಿಯಾ ಗಾಂಧಿಗೆ ಭೇಟಿ ಮಾಡುವಾಗ ನನ್ನ ಜೊತೆಗೆ ಹೋಗಿದ್ದೆ. ಅವರು ಸೋನಿಯಾ ಗಾಂಧಿಗೆ ಭೇಟಿ ಈ ಸಲ ಬೇಡ ಅಂತ ಹೇಳ್ತಾಯಿದ್ರು.